ಎಲ್ಲರಿಗೂ ನಮಸ್ಕಾರ, ಯಶ್ನಿ ಕುಕ್ಸ್ಗೆ ಸ್ವಾಗತ. ಇವತ್ತು ನಾನು ಅಜ್ಜ ಅಮ್ಮನ ಕಾಲದಿಂದನೂ ಒಂದು ಒಳ್ಳೆ ರೆಸಿಪಿ, ಎಲ್ಲರೂ ತಿನ್ನುವಂಥದ್ದು, ಇಷ್ಟಪಟ್ಟು ಮಾಡಿಸ್ಕೊಂಡು ತಿನ್ನುವಂಥ ಒಳ್ಳೆಯ ರೆಸಿಪಿಯನ್ನು ಮಾಡ್ಕೊಂಬಂದಿದ್ದೀನಿ. ಅದೇನಪ್ಪ ಅಂದರೆ ಹೋಳಿಗೆ. ಹೋಳಿಗೆ ಅಂತಾರೆ, ಆಮೇಲೆ ಬೇರೆ ಸೈಡು ಒಬ್ಬಟ್ಟು ಅಂತಾರೆ. ಇದು ಅಜ್ಜ ಅಮ್ಮನ ಕೈಯಿಂದ ಎಷ್ಟು ಟೇಸ್ಟಾಗಿ ಬರ್ತಿತ್ತು, ಹೇಗೆ ಮಾಡ್ತಿದ್ರು, ಅದು ಆ ಥರ ಯಾವ ಥರ ಮಾಡೋದು ಅಂತ ಹೇಳಿ ನೋಡೋಣ ಅಂತ ಹೇಳಿ ನಾನು ನಮ್ಮ ಅತ್ತೆ ಕಡೆಯಿಂದನೇ ಮಾಡಿಸ್ಕೊಂಬಂದಿದ್ದೀನಿ. ಅವ್ರು ಯಾವ ಥರ ಮಾಡ್ತಾಯಿದ್ರು, ನಾವು ಆಗ್ಲೇರು ಎಷ್ಟು ನೀಟಾಗಿ ಮಾಡ್ತಿದ್ರು ಏನಂತ ನಮಗೂ ಗೊತ್ತಿರಲಿಲ್ಲ. ಆಮೇಲೆ ಒಲೆ ಮೇಲೆ ಮಾಡ್ತಿದ್ರಲ್ಲ, ಹಾಗಾಗಿ ನಾನು ಒಲೆ ಮೇಲೇನೆ ಮಾಡಿಸೋಣ ಅಂತ ಹೇಳಿ ನಮ್ಮ ಅತ್ತೆ ಕಡೆಯಿಂದ ಮಾಡಿಸ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಈ ಥರ ನಾವು ಹೇಗೆ ಮಾಡೋದು ಅಂತ ಹೇಳಿ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿದ್ರಿ ಅಂದರೆ ಯಾವ ಥರ ಬಂದಿದೆ ಅಂತ ಹೇಳಿ ನಿಮಗೂ ಗೊತ್ತಾಗುತ್ತೆ.
ಒಂದು ಚಟಾಕು ನೀರು ಹಾಕ್ತೀವಿ. 2 ಗ್ಲಾಸ್ ನೀರು ಒಂದು ಚಟಾಕ ಬೆಳಿಗ್ಗೆ. ಕಡ್ಲಿ ಬ್ಯಾಳೆ ಮತ್ತು ಅವು ಬ್ಯಾಳೆ ಅಂದ್ರೆ ಯಾವ್ದ್ರ ಬೇಳೆ ಅಂತ ತಿಳ್ಕೊಂಡ್ರೆ ಕಡ್ಲಿ ಬ್ಯಾಳೆ. ಕರ್ಬಾಯಿ ಹಾಕು. ಆಮೇಲೆ ಬ್ಯಾಳಿದು.
ಬ್ಯಾಳಿ ಕಟ್ಟಂದ್ರೆ?
ಈಗ ಕಡ್ಲಿ ಬೇಳೆ ಕುದಿಸಿರ್ತೀವಲ್ಲ, ಅದನ್ನು ಬಸಿಬೇಕು ಪೂರ್ತಿ ನೀರಿಲ್ದಂಗೆ.
ಬಸ್ತಿದ್ದ ನೀರು ಏನು ಮಾಡೋದು?
ಬಸ್ತಿದ ನೀರು ಕಟ್ಟಿನ ಸಾರು ಮಾಡ್ಬೇಕು. ಈ ನೀರು ಕಟ್ಟಿನ ಸಾರು ಮಾಡ್ಬೇಕು. ಎಲ್ಲ ಹದ ಹಾಕಿ ಸಾರು ಮಾಡಿ ಅದು 4-5 ದಿನ ಉಟ್ಕೊಂಡು ತಿನ್ನಕ್ಕೆ ಬರ್ತೈತಿ ಸಾರು. ಕಿಲೋ ಬೆಲ್ಲ ಹಾಕ್ಬೇಕು.
ಹೇಳು.
ಚಟಾಕ್ ಬೆಳಗ್ಗೆ ಪಾವು ಕಿಲೋ ಬೆಲ್ಲ ಹಾಕ್ಬೇಕು. 5 ನಿಮಿಷ ಬೆಲ್ಲ ಕರ್ಗುತನ ಕುದಿಸ್ಬೇಕು ಅದನ್ನ. ಪುಡಿ ಅದ ಇಷ್ಟ. ಬರ್ಬೇಕಿದು ಹಿಂಗೆ ಕುದಿಸ್ಬೇಕು. ಮತ್ತು ಹೊಳ್ಳಿ ಅಷ್ಟು ಬೆಲ್ಲ ಕರಗ್ಬೇಕು. ಕಾಲ್ದಾಗ ಒಳ್ಳೆ ಇತ್ತಿದ್ವ, ಬರಾಬರ ರುಬ್ಬಿ ತೆಗಿತಿದ್ವ. ಈಗ ಮಿಕ್ಸಿಗೆ ಹಾಕ್ತಾರ, ಮಿಕ್ಸಿಗೆ ಹಾಕ್ರಿ ಅಂತ ಹೇಳೋದು. ಮತ್ತೆ ಒಣಗಾತು ಹಿಟ್ಟು ಹದ ಮಾಡ್ಕೊಂಡು ಹೋಳ್ಗೆ ಮಾಡ್ಬೇಕು.
ಇನ್ನೊಂದೆರಡು ಹಾಳಿ ತೊಗೊಂಬರ್ರಿ. ಒಲೆ ಮೇಲೆ ಮಾಡಿದ್ರೆ ರುಚಿ ಆಕತಿ. ಒಲೆ ಮೇಲೆ ಮಾಡ್ಬೇಕ್ರಿ. ಮಡಿ ಅಡಿಗೆ ಒಲೆ ಮೇಲೆ ಮಾಡಿದ್ರೆ ಚಲೋ. ತಡಿ, ಹಿಟ್ಟು ತೊಗೊಂಡೇನಿ ರೀ. ಮೆತ್ತನ ಹಿಟ್ಟು ತೊಗೊಂಡು ಅದನ್ನು ಹೋಳ್ಗೆ ಮಣಿ ಮೇಲೆ ಅಗಲು ಮಾಡ್ಕೊಂಡು ಅದಕ್ಕೆ ಆಗ ಉಣೆ ಆಗುವಷ್ಟು ಹುಣ್ಗ ಇಟ್ಕೊಂಡು ಅದನ್ನು ಒಳಗೆ ಹುಣ್ಗ ಮುಚ್ಬೇಕು ರೀ. ಹಿಟ್ಟಿಲೆ ಮುಚ್ಕೊಂಡು ಆಮೇಲೆ ಎಣ್ಣೆ ಹಾಕ್ಕೊಂಡು ಅದನ್ನು ಲಟ್ಟಿಸ್ಬೇಕು ರೀ. ಮಣಿ ಇದನ್ನು ಲತ್ತಿಗುಣಿ ತೊಗೊಂಡು ಲಟ್ಟಿಸ್ಬೇಕು. ಈಗ ಎಣ್ಣೆ ಹಾಕ್ಕೊಂಡು ಅದನ್ನು ಹಿಂದೆ ಮ್ಯಾಗ ಬುಡಕ್ಕೆ ಮ್ಯಾಗ ಕೂಡಿ ಎಣ್ಣೆ ಹಚ್ಚಿ ಅಗಲು ಮಾಡ್ಬೇಕು ರೀ. ಅಗಲು ಮಾಡ್ಕೊಂಡು ಲತ್ತಿಗುಣಿಲೆ ತೊಗೊಂಡು ಲಟ್ಟಿಸ್ಬೇಕು. ಅದನ್ನ ಲಟ್ಟಿಸಿ ರೌಂಡ ಮಾಡ್ಕೋಬೇಕು. ರೌಂಡ ಮಾಡ್ಕೊಂಡು ಹಗುರ್ಕ ಲಟ್ಟಿಸಿ ರೌಂಡ ಮಾಡ್ಕೊಂಡು ಅದು ತೀರ ದೊಡ್ಡ ಲಟ್ಟಿಸ್ಬೇಡ್ರಿ, ಅದ್ರ ಒಂದು ಲೆಕ್ಕಕ್ಕೆ ಲಟ್ಟಿಸ್ಕೊರ್ರಿ. ಲಟ್ಟಿಸ್ಕೊಂಡು ಅದ್ರ ಮೇಲೆ ಮತ್ತು ಹಂಚಿನ ಮೇಲೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಅವು ಬ್ರೇಕ್ ಹಾಳಾಗಿದ್ದಿದ್ದು ಹೋಳ್ಗೆ ತೆಗೆದು ಹಂಚಿಗೆ ಹಾಕ್ರಿ. ಆಮೇಲೆ ಒಂದಿಟ್ಟು ಎಣ್ಣೆ ಹಾಕ್ರಿ, ಅಂದ್ರೆ ಹೋಳ್ಗೆ ಚಲೋ ಬರ್ತಾವೆ. ಆತು. ಈಗ ಮಾಡ್ಕೊಂಡ್ರಲ್ಲ ಹಂಗೆ, ಈಗ ಮಾಡಿದ್ವಲ್ಲ ಹಂಗೆ ಮಾಡಿರಿ. ಇನ್ನೊಂದು ಒಲೆ ಮ್ಯಾಗಲ್ದು ಹೋಳಿಗೆ ಬೇಯೋಳಗೆ ಇನ್ನೊಂದು ಹಿಟ್ಟು ತೊಗೊಂಡು ಇನ್ನೊಮ್ಮೆ ಹುಣ್ಗ ಇಟ್ಕೊಂಡು ಎಲ್ಲ ಕರೆಕ್ಟ್ ಮಾಡ್ಕೊರಿ. ಅದು ಬೇಯೋಳಗೆ ಅದು ಬರ್ತೈತಿ. ಕರೆಕ್ಟ್ ಮಾಡಿರಿ ಅದನ್ನ, ಅಂದ್ರೆ ಚಲೋ ಆಕ್ಕವು ಹೋಳ್ಗೆ. ಈಗ ಮಾಡ್ಕೊಂಡು ನೋಡಿ ಹಂಗೆ ಮತ್ತೆ ಮಾಡ್ಕೊರಿ. ಅಷ್ಟು ಮಾಡ್ಕೊಂಡು ಕರೆಕ್ಟ್ ಮಾಡಿರಿ ಅಂದ್ರೆ ಕರೆಕ್ಟ್ ಬರ್ತದೆ. ಈಗ ಉಬ್ಬಿ ಬರ್ತೈತೆ ನೋಡಿರಿ, ಹಂಗೆ ಚಂದಂಗೆ ಉಬ್ಬಿ ಬರುವಂಗೆ ಒಂದಕ್ಕೊಂದು ಚಂದಂಗೆ ಮಾಡ್ಕೊರಿ, ಕರೆಕ್ಟ್ ಬರ್ತಾವೆ ಹೋಳ್ಗೆ. ಅಂದ್ರೆ ರುಚಿನೂ ಆಕ್ಕೈತಿ, ಉಬ್ಬಿ ಬಂದು ರುಚಿನೂ ಆಕ್ಕವು. ಚಂದಾಗೆ ಮಾಡ್ಕೊಂಡು ಹೋಗ್ರಿ. ಹೋಳ್ಗೆ ರುಚಿ ಉಣ್ಬೇಕಂದ್ರೆ ತುಪ್ಪ ಹಾಕ್ಕೊಂಡು ಉಣ್ರಿ. ತುಪ್ಪ ಹಾಕ್ಕೊಂಡು, ತುಪ್ಪ ನಿಮ್ಗೆ ರುಚಿ ಬರಲಿಲ್ಲ ಅಂದ್ರೆ ಹಾಲು ಹಾಕ್ಕೊಂಡು ಉಣ್ರಿ. ಎರಡೂ ರುಚಿ ಬರ್ತೈತಿ. ಅದ್ರ ರುಚಿ ಅದಕ್ಕೆ ಇರ್ತೈತೆ ರೀ, ಅದ್ರ ರುಚಿ ಅದಕ್ಕೆ ಇರ್ತೈತಿ. ಎರಡೂ ರುಚಿ ಇರ್ತವೆ. ಚಂದಂಗೆ ಊಟ ಮಾಡಿ ನಮ್ಮದು ಇದನ್ನು ಮಾಡಿರಿ.